ಮಾನ್ಯ ಸರ್ಕಾರಿ ನಿವೃತ್ತ ನೌಕರ ಬಂಧುಗಳೇ, ನಿಮಗೆಲ್ಲ ಬೆಳಗಿನ ಶುಭೋದಯ. ಸುಮಾರು 3.5 ವರ್ಷದಿಂದ ನಮ್ಮ ಈ ಒಂದು ಮಾಹೆ ಗೊಮ್ಮೆಆರೋಗ್ಯ ಸಲಹೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಸಹಕಾರ ನೀಡ್ತಾ ಇರುವಂಥದ್ದು ಸಂಘದ ವತಿಯಿಂದ ನಾವು ನಿಮಗೆ ಅತ್ಯಂತ ವಿನಮ್ರತೆಯ ಧನ್ಯತೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಎಂದಿನಂತೆ ದಿನಾಂಕ 26/7/2025 ನಾಲ್ಕನೇ ಶನಿವಾರ ಈ ದಿನ ಮಾಹೆ ಗೊಮ್ಮೆಆರೋಗ್ಯ ಸಲಹೆ ಕಾರ್ಯಕ್ರಮ ಇದೆ. 11 ಗಂಟೆಗೆ ಪ್ರಾರಂಭ ಆಗುತ್ತೆ ಬೆಳಿಗ್ಗೆ. ಈ ಒಂದು ಕಾರ್ಯಕ್ರಮಕ್ಕೆ ಆರೋಗ್ಯ ಸಲಹೆಗಳನ್ನು ನೀಡುವುದಕ್ಕೋಸ್ಕರ ಅತ್ಯಂತ ಪ್ರಖ್ಯಾತಿ ಹೊಂದಿರುವಂತಹ ವೈದ್ಯರು ಈ ಸಲ ಬರ್ತಾ ಇದ್ದಾರೆ. ದಿವಂಗತ KB ಪಿಳ್ಳಪ್ಪರವರ ಮೊಮ್ಮಗ, ಖ್ಯಾತ ವೈದ್ಯರಾದ ಶ್ರೀನಿವಾಸ ಮೂರ್ತಿ KP ಅವರ ಮಗ ಡಾಕ್ಟರ್ ಪ್ರಶಾಂತ್, MBBS, MS, general surgeon, FAIS ಇವರು ಬರ್ತಾ ಇದ್ದಾರೆ. ತುಂಬ ಸಂತೋಷದ ಸಂಗತಿ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಅತ್ಯಂತ ಹೆಸರನ್ನು ಗಳಿಸಿದಂತಹ ನಿವೃತ್ತ ಸರ್ಕಾರಿ ನೌಕರರಾಗಿರುವಂತಹ ಇಬ್ಬರು ಕ್ರೀಡಾಪಟುಗಳಿಗೆ ನಾವು ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಬೇಕು ಅಂತ ನಮ್ಮ ಸಂಘ ತೀರ್ಮಾನಿಸಿದೆ. ಮೊದಲನೇದಾಗಿ ಶ್ರೀಯುತ DP Narayana Swamy, DPN ಎಂದು ಕರೆಸಿಕೊಳ್ಳುವಂತಹ ಗುಡಿಬಂಡೆಯ DP Narayana ಸ್ವಾಮಿ ಅವರು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ವಾಲಿಬಾಲಲ್ಲಿ ಅತ್ಯಂತ ಹೆಸರನ್ನು ಗಳಿಸಿರುವಂಥವರು. ಅವರು ರಾಜ್ಯದಲ್ಲಿ ವೈಸ್ ಕ್ಯಾಪ್ಟನ್ ಆಗಿದ್ದಂಥವರು ವಾಲಿಬಾಲ್ ತಂಡಕ್ಕೆ. ಅವರು ಸನ್ಮಾನವನ್ನು ಮಾಡ್ತಾಯಿದ್ರು. ಅದರ ಜೊತೆಗೆ ಮತ್ತೊಬ್ಬ ಕ್ರೀಡಾಪಟು, ಎಲ್ರಿಗೂ ಗೊತ್ತಿರುವಂಥದ್ದು, ಮನ್ಮಥ ಮೂರ್ತಿ. ಮನ್ಮಥ ಮೂರ್ತಿಯವರು ವಾಲಿಬಾಲ್, ಬ್ಯಾಸ್ಕೆಟ್ಬಾಲ್ ಶ್ರೇಷ್ಠ ಅಥ್ಲೆಟ್ ಮತ್ತು ಅಷ್ಟೇ ಸಹೃದಯರು. ಅವರು ಕೂಡ ಸನ್ಮಾನವನ್ನು ಇಟ್ಕೊಂಡಿದ್ದೀವಿ. ಈ ಸನ್ಮಾನ ಕಾರ್ಯಕ್ರಮಕ್ಕೆ ಬನ್ನಿ. ಸೊ ಊಟದ ವ್ಯವಸ್ಥೆಯನ್ನು ಚಿಂತಾಮಣಿಯ ಅಂಜನಾಚಾರ್ಯ ಅವರು ಒಪ್ಕೊಂಡಿದ್ದಾರೆ. ಊಟದ ವ್ಯವಸ್ಥೆ ಇರುತ್ತೆ. ತಪ್ಪದೆ ತಾವೆಲ್ಲ ಕಾರ್ಯಕ್ರಮಕ್ಕೆ ಆಗಮಿಸಬೇಕು ಅಂತ ತಮ್ಮಲ್ಲಿ ಅತ್ಯಂತ ಸವಿನಯ ಪ್ರಾರ್ಥನೆ. ನಮಸ್ತೆ, ತಪ್ಪದೇ ಬನ್ನಿ. ಇನ್ನೂ ಹೆಚ್ಚಿಗೆ ಸಂಖ್ಯೆಯಲ್ಲಿ ಸೇರಿ ಸಂಘವನ್ನು ಬಲಪಡಿಸೋಣ.